ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಈಗಾಗಲೇ 645 ಜನ ಸಬ್ಸ್ಕ್ರೈಬರ್ಸು ಸಿಕ್ಕಿದ್ದಾರೆ. ಅಟ್ಲೀಸ್ಟು ನನಗೆ 100 ಜನನಾದರೂ ಸಬ್ಸ್ಕ್ರೈಬರ್ಸ್ ಆಗೋ ರೀತಿಯ ನೀವು ಎಲ್ಪ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ 1000 ಸಬ್ಸ್ಕ್ರೈಬರ್ಸ್ ಆದರು ಅಂತ ಅಂದರೆ ನನ್ನ ಚಾನಲ್ನ ಮುಂದೆ ವೀಡಿಯೋಗಳನ್ನು ಹಾಕೋದಕ್ಕೆ ನೀವು ನನಗೆ ಸಹಾಯ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನ ನೋಡೋಣ. ಇಲ್ಲಿ ಶ್ರವಣ್ ಅವರು ಭೂಮಿ ಮನೆ ಬಿಟ್ಟು ಹೋಗಿದ್ದಾಳೆ, ಎಲ್ಲೋಗಿದ್ದಾಳೆ ಏನು ಅಂತ ಗೊತ್ತಿಲ್ಲದಲೇ ಶ್ರವಣ್ ಅವರು ಭೂಮಿನ ಹುಡುಕೊಂಡು ಬರ್ತಾ ಇರ್ತಾರೆ. ಅಜಿತ್ಗೆ ಏಟಾಗಿದೆ ಅಂತ ಅಂದ್ಬಿಟ್ಟು ಭೂಮಿ ಹುಡುಕೊಂಡು ಬರ್ತಾ ಇದ್ದಂಥ ಟೈಮ್ನಲ್ಲಿ ಶ್ರವಣ್ ಕೂಡ ಕಾರಲ್ಲಿ ಬರ್ತಾ ಇರ್ತಾನೆ. ಪೊಲೀಸ್ ಸ್ಟೇಷನಲ್ಲಿ ಅಜಿತು ಆ ಕಾಂಟ್ರಾಕ್ಟರ್ ಕಡೆಯವರಿಗೆ ಬೆಂಡೆತ್ತಿ ಬ್ರೇಕ್ ಆಗ್ತಾ ಇರ್ತಾನೆ. ಎಲ್ಲರಿಗೂ ಹಿಗ್ಗ ಮುಗ್ಗ ಹೊಡೆದಿದ್ದೆಲ್ಲ ಆದಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇರ್ತಾನೆ. ಹಿಡ್ಕೊಳ್ರೋ ಹಿಡ್ಕೊಳ್ರೋ ಅಂತ ಅಂದ್ಬಿಟ್ಟು ಚೆನ್ನಾಗಿ ಹೊಡೆದಿದ್ದೆಲ್ಲ ಆದಮೇಲೆ ಆಚೆ ಕಡೆ ಬರ್ತಾನೆ. ಅವನಿಗೆ ತಲೆಯಲ್ಲಿ ಕೂಡ ಏಟಾಗಿರುತ್ತೆ. ಆಗ ಈ ಕಡೆ ಸದಾನಂದ್ ಅವರು, ಸಾಹೇಬ್ರೆ ಇದೇನು ಸಾಹೇಬ್ರೆ ಇಷ್ಟಕ್ಕೊಂದು ಏಟಾಗಿದೆ, ಒಂದ್ಸತಿ ಆಸ್ಪತ್ರೆಗಾರ ಹೋಗ್ಬನ್ನಿ ಅಂತ ಅಂದ್ಬಿಟ್ಟು ಸದಾನಂದ್ ಹೇಳ್ತಾ ಇದ್ದಾಗ, ಅಯ್ಯೋ ಸದಾನಂದ್ ಇಷ್ಟಕ್ಕೆಲ್ಲ ನೀವ್ಯಾಕೆ ಇಷ್ಟೊಂದು ಹೆದ್ರುಕೊಂತ ಇದ್ದೀರಾ, ಹೋಗ್ರಿ ಅದೇನು ನೋಡೋಗ್ರಿ, ನಾನೇ ಒಂದು ಸ್ವಲ್ಪ ಬ್ಯಾಂಡೇಜ್ ಹಾಕ್ಕೊಂತೀನಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಆಗ ಈ ಕಡೆ ಅಜಿತ, ಆವಾಗಲೇ ಭೂಮಿ ಫೋನ್ ಮಾಡಿದ್ಲು, ಭೂಮಿ ಮೇಲೆ ನಾನು ಆ ರೀತಿ ಎಲ್ಲ ರೇಗ್ಬಾರ್ದಾಯ್ತು, ಪಾಪ ಏನಂದ್ಕೊಂಡ್ಲೋ ಏನೋ ಅಂತ ಅಂದ್ಬಿಟ್ಟು ಅಜಿತ ಅಂದ್ಕೊತಾ ಇರ್ತಾನೆ. ಅದು ಸರಿ, ನಾನು ಅಂಥ ಟೈಮ್ನಲ್ಲಿ ಅವಳ ಮೇಲೆ ರೇಗಾಡಿದ್ದೇ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಅಜಿತ ಮತ್ತೆ ಅಂದ್ಕೊತಾ ಇರ್ತಾನೆ. ಏನೇ ಆಗಲಿ ಅವಳು, ನಾನು ಇಲ್ಲಿ ಪೊಲೀಸು ಸಿದ್ಧಘಟ್ಟ ಪೊಲೀಸ್ ಇನ್ಸ್ಪೆಕ್ಟರೇ ಆಗಿರ್ಬೋದು, ಆದರೆ ಈಗ ಭೂಮಿ ಮನೇಲಿರೋ ಅಂತ ನನ್ನ ಹೆಂಡ್ತಿ ಮೇಲೆ ನಾನು ರೀತಿ ರೇಗ್ಬಾರ್ದಾಯ್ತು, ಒಂದು ಸಲ ಫೋನ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಅಜಿತ ಫೋನ್ನ ತೆಗ್ದಿದ್ದ ತಕ್ಷಣ ಈ ಕಡೆ ಶ್ರವಣ್ ಅವರು ಅಜಿತ್ಗೆ ಫೋನ್ ಮಾಡ್ತಾರೆ. ಅಜಿತ ಏನಾಗಿದೆ, ಜಾಸ್ತಿ ಏನಾದರೂ ಏಟ್ಗೀಟ್ ಆಗಿದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಮಾವ ನೀವು ಅದಕ್ಕೆಲ್ಲ ಯೋಚನೆ ಮಾಡಬೇಡ್ರಿ, ನನಗೇನು ಅಷ್ಟೊಂದೇನು ಏಟಾಗಿಲ್ಲ, ನೀವು ಹೆದ್ರುಕೊಳೋ ಅಂತ ಅವಶ್ಯಕತೆನೂ ಇಲ್ಲ, ಸ್ವಲ್ಪ ಏಟಾಗಿದೆ ಹಂಗಂತ ಅಂದ್ಕೊಂಡು ನೀವು ಭಯ ಬಿದ್ದು ಎಲ್ಲಾದ್ರೂ ನಿನ್ನ ಮಗಳು ಮನೇಲಿದ್ದಾಳಲ್ಲ, ನಿಮ್ಮ ಮಗಳು ಭೂಮಿ, ಅವಳಿಗೆಲ್ಲಾದರೂ ಹೇಳ್ಬಿಟ್ಟಿದ್ರ, ಆಮೇಲೆ ಎದ್ನೋ ಬಿದ್ನೋ ಅಂತ ಅಂದ್ಬಿಟ್ಟು ಓಡ್ ಬರ್ತಾಳೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇದ್ದಾಗ, ಹಾಗಾದರೆ ಅಜಿತ ಏನು ಹೇಳ್ತಾ ಇದೀಯಾ, ಭೂಮಿ ಅಲ್ಲಿಗೆ ಬಂದಿಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಮಾವ ಏನು ಹೇಳ್ತಾ ಇದ್ದೀರಾ, ಭೂಮಿ ಇಲ್ಲಿಗೆ ಬರೋದಾ, ಭೂಮಿ ಯಾಕೆ ಇಲ್ಲಿಗೆ ಬರ್ತಾಳೆ ಬಾ, ಯಾಕೆ ಮಾವ ಈ ರೀತಿ ಎಲ್ಲ ಮಾಡಿದ್ರಿ, ಭೂಮಿನ ನೋಡ್ಕೊಳೋದಕ್ಕಾಗ್ಲಿಲ್ವಾ, ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಬರಬಾರ್ದು ಅಂತ ಹೇಳಿದ್ದೆ ತಾನೇ, ನೋಡ್ಕೊಳೋಕ್ಕಾಗ್ಲಿಲ್ವಾ ಮಾವ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅದಲ್ಲ ಕಣೋ ಅಜಿತ, ನಮಗೆ ಯಾರಿಗೂ ಹೇಳ್ದಲೇ ಭೂಮಿ ಆಚೆ ಕಡೆ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಶ್ರವಣ್ ಹೇಳ್ತಾ ಇದ್ದಾಗ, ಅಲ್ಲ ಮಾವ ನಿಮಗೇನು ಗೊತ್ತಾಗ್ಲಿಲ್ವಾ, ಅದೇ ಜಾಗದಲ್ಲಿ ಏನಾದರೂ ನಿಮ್ಮ ಮಗಳು ಮನಸ್ವಿನಿ ಇದ್ದಿದ್ರೆ ಇದೇ ರೀತಿ ಮಾಡ್ತಾ ಇದ್ರ ಮಾವ, ಅಲ್ಲ ಮಾವ ಭೂಮಿನ ಮಗಳು ಮಗಳು ಅಂತ ಬಾಯಿ ಮಾತಿನಲ್ಲಿ ಹೇಳ್ತೀರಲ್ಲ, ಅವಳನ್ನ ಚೆನ್ನಾಗಿ ನೋಡ್ಕೊಳೋಬೇಕು ಅಂತ ನಿಮಗೆ ಅನ್ನಿಸ್ಲಿಲ್ವ ಮಾವ, ನನ್ನ ಹೆಂಡ್ತಿ ಭೂಮಿ ಎಲ್ಲೋಗಿದ್ದಾಳೋ ಏನೋ, ಇಂಥ ಟೈಮ್ನಲ್ಲಿ ಈ ರೀತಿ ಮಾಡಿಬಿಟ್ರಲ್ಲ ಮಾವ, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಜಿತ ಚೆನ್ನಾಗಿ ಶ್ರವಣ್ ಮೇಲೆ ರೇಗಾಡ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾನೆ. ಆಗ ಈ ಕಡೆ ಶ್ರವಣ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಏನಿದು ಹಿಂಗಾಗೋಯ್ತಲ್ಲ ಅಂತ ಅಂದ್ಬಿಟ್ಟು ಶ್ರವಣ್ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಹಾಗೆ ಕಾರ್ನ ಅಲ್ಲೇ ನಿಲ್ಲಿಸ್ಕೊಂಡು ನಿಂತಿರ್ತಾನೆ. ಇನ್ನೊಂದು ಕಡೆ ಈ ಭೂಮಿ ಅಜಿತ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಸೈಕಲಲ್ಲಿ ಬರ್ತಾ ಇರ್ತಾಳೆ. ಆಗ ಅಲ್ಲಿ ಒಂದಿಷ್ಟು ಗುಂಡಗಳು ಭೂಮಿ ಹತ್ರ ಹೋಗ್ಬಿಟ್ಟು, ಏನೇ ಫಿಗರ್ ಒಳ್ಳೆ ಸೂಪರಾಗೈತೆ, ಏಯ್ ಎತ್ತಾಕೊಳ್ರೋ ಇವ್ರನ್ನ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಏಯ್ ಬೇಡ ಕಣ್ರೋ, ನಾನು ಯಾರು ಅಂತ ಗೊತ್ತಿತ್ತೆ ಅಂದ್ರೋ ನಿಮಗೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅದು ಸರಿ, ನೀನು ಯಾರೇ? ಓ ಇವನು ಇವಳು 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 ಅಲ್ವೇನೋ ಅಜಿತ್ ಹೆಂಡ್ತಿ, ಅದೇ ಸಿದ್ಧಘಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ಹೆಂಡ್ತಿ ಅಲ್ವೇನೋ ಇವಳು. ಅಯ್ಯ ಎತ್ತಾಕೊಳ್ರೋ, ಅವನೆಷ್ಟು ನಮಗೆ ಕಾಟಾಚಾರ ಕೊಟ್ಟಿದ್ದಾನೆ, ನಮ್ಮನ್ನೆಲ್ಲ ಜೈಲಿಗೆ ಹಾಕಿ ಎಷ್ಟೆಲ್ಲ ಬೆಂಡೆತ್ತಿ ಬ್ರೇಕ್ ಹಾಕಿದ್ದಾನೆ, ಅವನಿಗೆ ಸರಿಯಾದೊಂದು ಪಾಠ ಕಲಿಸ್ಬೇಕು ಅಂತ ಅಂದರೆ ಅವ್ರ ಹೆಂಡ್ತಿನ ಇವತ್ತು ಮುಗಿಸೋದೇ ಲೇಸು, ಎತ್ತಾಕೊಡ್ರಿ ಇವಳನ್ನ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಭೂಮಿನ ಎತ್ತಾಕೊಂಡು ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಅಲ್ಲಿಗೆ ನಮ್ಮ ಹೀರೋ ವಂಶಿ ಅವರು ಬರ್ತಾರೆ. ವಂಶಿ ಅವರು ಬಂದುಬಿಟ್ಟು ಗೂಂಡಗಳಿಗೆಲ್ಲ ಚೆನ್ನಾಗಿ ಹಿಗ್ಗ ಮುಗ್ಗ ಹೊಡೆದು ಕಾಲು ಕೈ ಎಲ್ಲ ಮುರಿದು ಅತ್ಲಾಗಿ ಅವರನ್ನೆಲ್ಲ ಅಲ್ಲಿಂದ ಓಡಿಸ್ಬಿಡ್ತಾರೆ. ಏಯ್ ಬರ್ರೋ, ಇವನ ಕೈಯಲ್ಲಿ ನಾವು ಅದೇ ತಿನ್ನೋಕ್ಕಾಗಲ್ಲ, ಸರಿಯಾದವನೇ ಬಂದವನೇ ಅಂತ ಅಂದ್ಬಿಟ್ಟು ಇಲ್ಲಿ ಇದ್ದಂಥ ಗುಂಡಗಳೆಲ್ಲ ಎದ್ನೋ ಬಿದ್ನೋ ಅಂತ ಅಂದ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾರೆ. ಹಾಗೆ ಈ ಕಡೆ ಏನ್ರಿ ಮೇಡಮ್ ಅವರೇ ಇಷ್ಟೊತ್ತಿನಲ್ಲಿ ಬಂದಿದ್ದೀರಲ್ಲ, ನಿಮಗೇನು ಕಾಮನ್ ಸೆನ್ಸ್ ಐತೆ ಅಂತ ಹೇಳ್ಬೇಕು ಅಥವಾ ಸಮಯ ಪ್ರಜ್ಞೆ ಐತೆ ಅಂತ ಹೇಳ್ಬೇಕು? ಅಲ್ಲ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿತ್ತೆ ನಿಜ, ಆದ್ರೂ ನೀವು ಇಷ್ಟೊತ್ತಿನಲ್ಲಿ ಹೇಳ್ದೆ ಕೇಳ್ದೆ ಬಂದಿದ್ದೀರಲ್ಲ, ನಿಮಗೇನು ಕಾಮನ್ ಸೆನ್ಸ್ ಐತೋ ಇಲ್ವೋ ಗೊತ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ವಂಶಿ ಚೆನ್ನಾಗಿ ಭೂಮಿಗೆ ಬೈತಾ ಇರ್ತಾರೆ. ನೋಡಿ, ನೀವು ನನಗೆ ಸಹಾಯ ಮಾಡಿದ್ದೀರಾ ಅಂತ ಗೊತ್ತು, ಸಹಾಯ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ನೀವು ಈ ರೀತಿ ಎಲ್ಲ ಅಡ್ವಾಂಟೇಜ್ ತಗೊಳೋದು ನನಗೆ ಒಂಚೂರು ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಸರಿ ಸರಿ ಬಿಡಿ, ನಾನು ಈ ರೀತಿ ಎಲ್ಲ ಮಾತಾಡಬೇಡ್ದಾಯಿತ್ತು, ಬನ್ನಿ ಇವಾಗ ನಿಮ್ಮನ್ನು ಎಲ್ಲಿ ಡ್ರಾಪ್ ಮಾಡಬೇಕು ಹೇಳಿ ಅಲ್ಲಿ ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ನೀವೇನು ನನಗೆ ಡ್ರಾಪ್ ಮಾಡೋದೇನು ಬೇಡ, ನಾನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನೋಡಿ, ಈಗಲೇ ನಿಮಗೆ ತುಂಬಾ ತೊಂದರೆ ಆಗಿದೆ, ಮುಂದೆ ಅದೇ ತೊಂದರೆನ ಅನುಭವಿಸೋದು ಬೇಡ, ಎಲ್ಲಿಗೆ ಹೋಗಬೇಕು ಅಂತ ಹೇಳಿ, ಸೈಕಲ್ ಬೇರೆ ಪಂಚರ್ ಆಗಿತ್ತೆ, ನಾನೇ ಡ್ರಾಪ್ ಮಾಡ್ತೀನಿ ನನ್ನ ಜೀಪಲೆಯ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇದ್ದಾಗ, ನಾನು ಸಿದ್ಧಘಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿ ಪೊಲೀಸ್ ಸ್ಟೇಷನ್ ಇತ್ತಲ್ಲ ಅಲ್ಲಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದೀರಾ, ಪೊಲೀಸ್ ಸ್ಟೇಷನ್ಗ, ಅಲ್ಲಿಗೆ ಯಾಕ್ರಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ನಿಮಗೆ ಯಾಕ್ರಿ ಅದೆಲ್ಲ ಡ್ರಾಪ್ ಮಾಡ್ತೀರಾ ಇಲ್ವಾ ಅಷ್ಟೇ ಹೇಳಿ, ನೀವೇನು ಡ್ರಾಪ್ ಮಾಡೋದು ಬೇಡ ಬಿಡ್ರಿ, ನಾನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹೋಗೋದಕ್ಕೆ ಅಂತ ಹೋಗ್ತಾ ಇದ್ದಾಗ, ಸರಿ ಸರಿ ಬನ್ನಿ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಆ ಸೈಕಲನ್ನು ಎತ್ಕೊಂತಾನೆ ವಂಶಿನೇ, ಆ ಸೈಕಲನ್ನ ಎತ್ಕೊಂಡು ಹಿಂದೆಗಡೆ ಜೀಪಿಗೆ ಹಾಕ್ತಾನೆ. ಹಾಗೆ ಭೂಮಿನ ಅಲ್ಲಿ ಕೂರಿಸ್ಕೊಂಬಿಟ್ಟು ಅವರು ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬರ್ತಾರೆ. ಹಾಗೆ ಇಲ್ಲಿ ಅಜಿತ್ ಕೂಡ ತುಂಬಾ ಟೆನ್ಷನ್ ಮಾಡಿಕೊಂಡು ಭೂಮಿ ಎಲ್ಲೋಗಿದ್ದಾಳೋ ಏನೋ ಅಂತ ಅಂದ್ಬಿಟ್ಟು, ಏನಾಗಿತ್ತೋ ಏನೋ ಎಂತೋ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ನಿಂತಿದ್ದಾಗ ಭೂಮಿ ಬಿಡುಬಿಡು ಅಂತ ಓಡೋಡಿ ಬಂದಿದ್ದ ತಕ್ಷಣ ಅಜಿತ್ ಕೆನ್ನೆ ಹಿಡ್ಕೊಂಡ್ಬಿಟ್ಟು, ಸಾಹೇಬ್ರೆ ನಿಮ್ಗೆ ಏನಾಯಿತು ಸಾಹೇಬ್ರೆ, ನಿಮಗೇನಾಯಿತು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಭೂಮಿ ನಿನಗೇನಾದರೂ ತಲೆಗೆಲೆ ಕೆಟ್ಟಿದೆಯಾ ಏನು, ಮನೆಯಿಂದ ಆಚೆ ಬರಬಾರ್ದು ಅಂತ ಅಂದರೆ ಮನೆಯಿಂದ ಆಚೆ ಬಂದಿದ್ದೀಯಲ್ಲ ಭೂಮಿ, ನಿನಗೇನು ಗೊತ್ತಾಗಲ್ವಾ ಭೂಮಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಸಾಹೇಬ್ರೆ ನಿಮಗೆ ಏಟಾಗಿದೆ ಅಂತ ಗೊತ್ತಾದ ಮೇಲೆ ನನ್ನ ಕೈಯಲ್ಲಿ ಒಂದು ಕ್ಷಣನೂ ಇರೋದಕ್ಕಾಗಲಿಲ್ಲ ಸಾಹೇಬ್ರೆ, ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ ಸಾಹೇಬ್ರೆ. ಸಾಹೇಬ್ರೆ ಇದೇನು ಸಾಹೇಬ್ರೆ ಇಷ್ಟೊಂದು ರಕ್ತ ಬರ್ತಿದೆ, ನಿಮಗೇನಾದರೂ ದೊಡ್ಡ ಗಾಯ ಏನಾದರೂ ಆಯಿತು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಈ ಕಡೆ ಕೇಳ್ತಾ ಇದ್ದಾಗ ಅದೇ ಟೈಮಿಗೆ ಇಲ್ಲಿ ಸತ್ಯಣ್ಣ ಕೂಡ ಬಂದಿರ್ತಾರೆ. ನಿನ್ನ ಪಕ್ಕ ನಿನ್ನಂಥ ಹೆಂಡ್ತಿ ಇರಬೇಕಾದ್ರೆ ಅವು ಗಂಡಂಗೆಲ್ಲವ ನೀನು ಇಷ್ಟೊಂದು ಏಟಾಗೋದಕ್ಕೆ ಅಂತ ಬಿಡ್ತೀಯಾ ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಮನಸ್ಸಿನಲ್ಲಿ ಗುಸಗುಸ ಪಿಸ ಪಿಸ ಅಂತ ಅಂದ್ಬಿಟ್ಟು ಹೋಗಿ ಮಾತಾಡ್ತಾ ಇರ್ತಾರೆ. ಸತ್ಯಣ್ಣ ಏನು ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಏಯ್ ಏನೂ ಇಲ್ಲಪ್ಪ, ಏನೂ ಇಲ್ಲ, ನಿನ್ನ ಗಂಡಂಗೆ ಅಷ್ಟೊಂದು ಗಾಯ ಆಗೈತೆ, ನೀನೇ ಟ್ರೀಟ್ಮೆಂಟ್ ಕೊಡು, ನೀನು ಇದ್ದ ಮೇಲೆ ಅವನಿಗೆ ಆಸ್ಪತ್ರೆ ಎಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಸರಿ ಅಂತ ಅಂದ್ಬಿಟ್ಟು ಭೂಮಿ ತನ್ನ ಸೀರೆನೇ ಹರಿದ್ಬಿಟ್ಟು ಅಜಿತ್ಗೆ ಕಟ್ಟುತ್ತಾಳೆ ತಲೆಗೆ. ಅಜಿತ್ಗೆ ಗಾಯ ಆಗಿರೋದಕ್ಕೆ ಕಟ್ಟುತ್ತಾ ಇದ್ದಾಗ ಈ ಕಡೆ ವಂಶಿ ಕೂಡ ನೋಡ್ತಾ ಇರ್ತಾರೆ, ಹಾಗೆ ಸತ್ಯಣ್ಣ ಕೂಡ ನೋಡ್ತಾ ಇರ್ತಾರೆ, ಹಾಗೆ ಈ ಕಡೆ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಆಗ ಅಲ್ಲ ಭೂಮಿ, ನಿನಗೇನು ಗೊತ್ತಾಗಲ್ವಾ, ಯಾಕೆ ಈ ರೀತಿ ಬಂದಿದೀಯಾ, ನಿನ್ನನ್ನು ಮನೆಯಿಂದ ಆಚೆ ಬರಬೇಡ ಅಂತ ಹೇಳಿದ್ದೆ ತಾನೆ, ಯಾಕೆ ಬಂದೆ ಅಂತ ಅಂದ್ಬಿಟ್ಟು ಅಜಿತ ಭೂಮಿ ಮೇಲೆ ರೇಗಾಡ್ತಾ ಇದ್ದಾಗ ಭೂಮಿ ಮಾತಾಡೋದಕ್ಕೆ ಅಂತ ಹೋಗ್ತಾ ಇದ್ದಾಗ ಅವಳು ಉಸಿರು ಗಟ್ಟಿ ಮಾತಾಡ್ತಾ ಇರ್ತಾಳೆ. ಅವಳಿಗೆ ನೀರು ಬೇಕಾಗಿರುತ್ತೆ. ಆಗ ವಂಶಿ ತಗೊಳ್ಳಿ ನೀರು ಕುಡೀರಿ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಆಗ ನೀವ್ಯಾರು, ನೀವೇನಕ್ಕೆ ಬಂದಿದ್ದೀರಾ ಇಲ್ಲಿಗೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ನಾನು ಇವರಿಗೆ ಬೇಕಾಗಿರೋರು ಅಂತ ಅಂದ್ಬಿಟ್ಟು ವಂಶಿ ಭೂಮಿನ ತೋರಿಸ್ಬಿಟ್ಟು ಹೇಳ್ತಾ ಇರ್ತಾನೆ. ನೋಡಿ, ಮೊದಲು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತ ಅಂದರೆ ನಿಮ್ಮನ್ನು ಎಳೆದು ಸ್ಟೇಷನ್ ಒಳಗೆ ಹಾಕಿ ರುಬ್ಬೇಕಾಗುತ್ತೆ, ನಿಮ್ಮನ್ನು ಚೆನ್ನಾಗಿ ಬಿಂಡೆತ್ ಬ್ರೇಕ್ ಹಾಕ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ನೀವೇನು ಅಂದ್ಕೊಂಡಿದ್ದೀರಾ, ಇವ್ರನ್ನ ಯಾಕೆ ರುಬ್ತೀರಾ, ಇವರೇ ನನ್ನನ್ನು ಕಾಪಾಡಿಕೊಂಡು ಕರ್ಕೊಬಂದಿದ್ದು ಸಾಹೇಬ್ರೆ, ಇವರು ಎಷ್ಟು ಒಳ್ಳೆಯವರು ಗೊತ್ತಾ, ನನ್ನನ್ನು ಗುಂಡಾಗಳೆಲ್ಲವ ಈ ರೀತಿ ಎಲ್ಲವ ಇದು ಮಾಡ್ತಾ ಇದ್ರಾ, ಆಗ ಇವರೇ ನನ್ನನ್ನು ಕಾಪಾಡಿಕೊಂಡು ಅಲ್ಲಿಂದವ ಕರ್ಕೊಬಂದಿದ್ದು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಓ ಹೌದಾ, thank you very much, ನನಗೆ ಗೊತ್ತಾಗಲಿಲ್ಲ, ಸಾರಿ, ನನಗೆ ಗೊತ್ತಿಲ್ದಲೇ ಈ ರೀತಿ ಎಲ್ಲ ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಅಜಿತ್ ಕೂಡವ ವಂಶಿ ಹತ್ರವ ಹೇಳ್ತಾ ಇರ್ತಾನೆ. Thank you, thank you very much, ನನ್ನ ಹೆಂಡತಿ ಭೂಮಿನ ಕಾಪಾಡಿಕೊಂಡು ನನ್ನ ಹತ್ರ ಸೇರಿಸಿದ್ದಕ್ಕೆ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು, thank you very much. By the by, ನನ್ನ ಹೆಸರು ಬಂದ್ಬಿಟ್ಟು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಅಜಿತ್ ನಾರಾಯಣ್ ಅಂತ ಅಂದ್ಬಿಟ್ಟು ಅಂತ ಇಲ್ಲಿ ವಂಶಿ ಹತ್ರವ thanks ಹೇಳ್ಬಿಟ್ಟು ಕೈ ಕುಲುಕ್ತಾರೆ ಅಜಿತ್ ಹಾಗೆ ವಂಶಿ ಇಬ್ರು. ಹಾಗೆ ಈ ಕಡೆ ಸತ್ಯಣ್ಣ ಕೂಡವ thanks ಹೇಳಿದ್ರೆ ಅದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಆ thanks ಎಲ್ಲ ಬೇಡ, ಬೈ the by ನನ್ನ ಹೆಸರು ಸತ್ಯ ಅಂತ ಅಂದ್ಬಿಟ್ಟು ನನ್ನ ಲಾಯರು ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಪರಿಚಯನ ಮಾಡ್ಕೊತಾರೆ. ಹಾಗೆ ಈ ಕಡೆ ಶ್ರವಣ್ ಕೂಡ ಅದೇ ಟೈಮಿಗೆ ಬರ್ತಾರೆ. ನಂದು ಒಂದು thanks ಇಟ್ಕೊಂಬಿಡಪ್ಪ ಅಂತ ಅಂದ್ಬಿಟ್ಟು ಓಡ್ ಬರ್ತಾರೆ. ಬಂದಿದ ತಕ್ಷಣನೇ, ನೋಡಪ್ಪ, ನನ್ನ ಮಗಳನ್ನ ನಾನು ಕಾಪಾಡ್ಕೋಬೇಕಾಗಿತ್ತು, ಆದರೆ ಅಂಥ ಟೈಮ್ನಲ್ಲಿ ನನಗೆ ನನ್ನ ಮಗಳು ಕಾಪಾಡ್ಕೊಳೋದಕ್ಕೆ ಆಗಲಿಲ್ಲ, ನನ್ನ ಮಗಳು ಜೀವನ ಉಳಿಸಿ ಅವಳನ್ನ ಕಾಪಾಡಿ ನಮ್ಮ ಹತ್ರ ಬಂದು ಸೇರಿಸಿದ್ದಕ್ಕೆ ನನ್ನ ಕಡೆಯಿಂದನೂ ನಿನಗೆ ದೊಡ್ಡ thanks ಕಣಪ್ಪ ಅಂತ ಅಂದ್ಬಿಟ್ಟು ಶ್ರವಣ್ ಕೂಡ ತುಂಬಾ ಖುಷಿಯಿಂದವ ಇಲ್ಲಿ ಹೇಳ್ತಾ ಇರ್ತಾರೆ. ಮಗಳು ಅಂತ ಅಂದರೆ ಇಲ್ಲಿ ಭೂಮಿನ ಹೇಳ್ತಾ ಇರ್ತಾರೆ. ಭೂಮಿನ ತನ್ನ ಮಗಳು ಅಂತ ಅಂದ್ಬಿಟ್ಟು ಪ್ರೀತಿಯಿಂದವ ಶ್ರವಣ್ ಅವರು ಕೂಡ ತುಂಬಾ ಖುಷಿಯಾಗಿ ವಂಶಿ ಹತ್ರವ ಇನ್ವೈಟ್ ಮಾಡ್ಕೊತಾ ಇರ್ತಾರೆ. ಹಾಗೆ ಇಲ್ಲಿ ನೀನು ನನ್ನ ಮಗಳನ್ನ ಕಾಪಾಡಿದೀಯಾ, ಅದಕ್ಕೋಸ್ಕರ ನೀವು ನಮ್ಮ ಮನೆಗೆ ಬಂದು ಅತಿಥಿ ಸತ್ಕಾರ ಮಾಡ್ಕೊಂಡೇ ಹೋಗ್ಬೇಕು ಅಂತ ಅಂದ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಅಯ್ಯೋ ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಇಲ್ಲ ಕಣಪ್ಪ, ನೀನು ಅತಿಥಿ ಸತ್ಕಾರ ಮಾಡ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ವಂಶಿನ ಕರ್ಕೊಂಡು ಶ್ರವಣ್ ಅವರು ಭೂಮಿಯ ಎಲ್ಲರೂ ಮನೆಗೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜ್ಜಿ ಹಾಗೆ ದೇವಯಾನಿ ಸಂಗೀತ ಅವರು ಇದೇನಿದು ಇಷ್ಟೊತ್ತಾರು ಬರಲೇ ಇಲ್ವಲ್ಲ, ಎಲ್ಲಿಗೆ ಹೋದ್ರು, ಭೂಮಿ ಎಲ್ಲಿಗೆ ಹೋದ್ಲು, ಸಿಕ್ಕಿದ್ಲೋ ಬಿಟ್ಲೋ ಒಂದು ಗೊತ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ಸಂಗೀತ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾಗ ಅದೇ ಟೈಮಿಗೆ ಶ್ರವಣ್ ಫೋನ್ ಮಾಡ್ತಾನೆ. ಅಕ್ಕ ನೀವೇನು ಹೆದರ್ಕೊಳೋ ಅಂತ ಅವಶ್ಯಕತೆ ಇಲ್ಲ, ಭೂಮಿ ನಮ್ಮ ಜೊತೆನೇ ಇದ್ದಾಳೆ, ನಾವು ಬರ್ತಾ ಇದ್ದೀವಿ, ಆದಷ್ಟು ಬೇಗ ಮನೆಗೆ ಬಂದ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಮನೆಗೆ ಎಲ್ಲರೂ ಬಂದಿದ ತಕ್ಷಣವೇ ವಂಶಿಗೆ ಎಲ್ಲ ವಿಷಯನೂ ಆ ಮನೆಯವ್ರಿಗೆ ಹೇಳ್ತಾರೆ. ಆಗ ಸಂಗೀತವರು ವಂಶಿ ಹತ್ರ ಹೋಗ್ಬಿಟ್ಟು thank you very much ಕಣಪ್ಪ, ನಮ್ಮ ಸೊಸೆನ ನೀನು ಕಾಪಾಡಿದ್ದಕ್ಕೆ thank you very much ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ವಂಶಿಗೆ ಭೂಮಿ ಮೇಲೆ ಕ್ರಶ್ ಆಗಿರುತ್ತೆ, ಭೂಮಿ ಮೇಲೆ ಲವ್ ಆಗಿರುತ್ತೆ. ಹೇಗಾದರೂ ಮಾಡಿ ಭೂಮಿನ ಪಡ್ಕೋಬೇಕು ಅಂತ ಅಂದ್ಬಿಟ್ಟು ವಂಶಿ ತುಂಬಾ ಆಸೆ ಪಡ್ತಾ ಇರ್ತಾನೆ. ಆದರೆ ಭೂಮಿ ಅಜಿತ್ ಹೆಂಡ್ತಿ ಅಂತ ಗೊತ್ತಿದ್ದು ಗೊತ್ತಿದ್ದು ಆ ವಂಶಿ ಭೂಮಿ ಮೇಲೆ ಕಣ್ಣಾಕ್ಬಿಟ್ಟಿರ್ತಾನೆ. ಹಾಗೆ ಈ ಕಡೆ ಊಟ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ವಂಶಿ ಅವರಿಗೆ ಒಂದು ರೂಮ್ ಕೂಡ ಕೊಡ್ತಾರೆ. ನೋಡಿ ಅಲ್ಲೇ ಮಲಿಕೊಳ್ಳಿ, ನೀವು ಒಂದು ಸ್ವಲ್ಪ ದಿನ ಇಲ್ಲೇ ಇರ್ರಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ವಂಶಿ ಕೂಡ ಒಪ್ಕೊಂಡಿರ್ತಾನೆ, ಅಲ್ಲೇ ಒಂದು ಸ್ವಲ್ಪ ದಿನ ಇರೋದಕ್ಕೆ ಇದು ಮಾಡಿರ್ತಾನೆ. ಹಾಗೆ ಇಲ್ಲಿ ಬೆಳಗ್ಗೆ ಆಗಿರುತ್ತೆ. ಬೆಳಗ್ಗೆ ಆಗಿದ್ದಾಗ ಭೂಮಿ ಅವರು ರಂಗೋಲಿ ಬಿಡ್ತಾ ಇರ್ತಾಳೆ ಭೂಮಿ. ಆಗ ಅಲ್ಲಿಗೆ ವಂಶಿ ಬಂದುಬಿಟ್ಟು ನಾನು ಒಂದು ಸ್ವಲ್ಪ ರಂಗೋಲಿ ಬಿಡ್ತೀನಿ ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ವಂಶಿ ಅವರೇ ನಿಮಗೆ ರಂಗೋಲಿ ಎಲ್ಲ ಬಿಡೋಕ್ಕೆ ಬರುತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ನನಗೆ ರಂಗೋಲಿ ಎಲ್ಲ ಬಿಡೋಕ್ಕೆ ಬರುತ್ತೆ, ಕೊಡಿ ಇಲ್ಲಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ರಂಗೋಲಿ ಬಾಕ್ಸ್ನ ಇಸ್ಕೊತಾರೆ. ಹಾಗೆ ಭೂಮಿ ಒಂದು ಕಡೆ ರಂಗೋಲಿ ಬಿಡ್ತಾ ಇದ್ರೆ ಇನ್ನೊಂದು ಕಡೆ ವಂಶಿ ಕೂಡ ರಂಗೋಲಿ ಬಿಡ್ತಾ ಇರ್ತಾರೆ. ಎದುರು ಬದುರು ಕೂತ್ಕೊಂಡು ಭೂಮಿ ವಂಶಿ ಇಬ್ಬರು ರಂಗೋಲಿ ಬಿಡ್ತಾ ಇರೋದನ್ನ ಈ ಕಡೆ ಅಜಿತ್ ನೋಡ್ತಾನೆ. ಅಜಿತ್ ನೋಡಿದ ತಕ್ಷಣ ಅಜಿತ್ಗೆ ತುಂಬಾ ಕೋಪ ಹೆಚ್ಚಾಗಿರುತ್ತೆ. ಇದೇನಿದು ನನ್ನ ಹೆಂಡ್ತಿ ಜೊತೆ ಕೂತ್ಕೊಂಡು ಇವನು ರಂಗೋಲಿ ಬಿಡಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅಜಿತ ರೊಚ್ಚಿಗೆದ್ಬಿಟ್ಟಿರ್ತಾನೆ. ಆಗ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ವಂಶಿ ಅವರೇ ನೀವು ಎಷ್ಟು ಒಳ್ಳೆಯವರು, ನೀವು ಯಾಕೆ ಇನ್ನೂ ಮದುವೆ ಆಗಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಏನು ಮಾಡೋದು, ನಿಮ್ಮಂಥ ಒಳ್ಳೆ ಹುಡುಗಿ, ನಿಮ್ಮ ಥರನೇ ಇರೋ ಅಂಥ ಒಳ್ಳೆ ಹುಡುಗಿ, ನಿಮ್ಮಷ್ಟು ಸುಂದರವಾಗಿರೋ ಅಂಥ ಒಳ್ಳೆ ಹುಡುಗಿ ನನಗೆ ಸಿಗಬೇಕಲ್ಲ, ಆದಷ್ಟು ಬೇಗ ನಿಮ್ಮ ಥರನೇ ನಿಮ್ಮ ಥರನೇ ನಿಮ್ಮ ಗುಣನೇ ನಿಮ್ಮ ಥರ ಮುಖ ಇರೋ ಅಂಥವ್ರೆ ನನಗೇನಾದರೂ ಹುಡುಗಿ ಸಿಕ್ಕಿದ್ಲು ಅಂತ ಅಂದರೆ ಆದಷ್ಟು ಬೇಗ ಮದುವೆ ಆಗ್ಬಿಡ್ತೀನಿ, ನಿಮ್ಮ ಥರದ್ದು ಹುಡುಗಿನೇ ಬೇಕು ಅಂತ ಅಂದ್ಬಿಟ್ಟು ವಂಶಿ ಭೂಮಿ ಮುಖ ನೋಡಿಕೊಂಡು ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಅಜಿತ ರೊಚ್ಚಿಗೆದ್ಬಿಟ್ಟು ವಂಶಿಗೆ ಬೈಯೋದಕ್ಕೆ ಅಂತ ಅಂದ್ಬಿಟ್ಟು ಬರ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you for watching.